ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಭಾರತದಲ್ಲಿ ಪಾಕಿಸ್ತಾನದ ಮೇಲಿನ ದ್ವೇಷ ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ. ಇಡೀ ದೇಶದ ಒತ್ತಾಯ ಅಂದ್ರೆ ಈ ಪಾಕಿಸ್ತಾನವನ್ನ ಹೊಸಕಿ ಹಾಕಬೇಕು, ಸೇನಾ ಕಾರ್ಯಾಚರಣೆ ನಡೆಸಬೇಕು, ಇದಕ್ಕಿಂತ ಒಳ್ಳೆ ಸಮಯ ಮತ್ತೆ ಬರೋದಕ್ಕೆ ಸಾಧ್ಯವೇ ಇಲ್ಲ ಅಂತ ಇಡೀ ದೇಶದ ಜನ ಆಗ್ರಹಿಸ್ತಾ ಇದ್ದಾರೆ. ಕೇವಲ ಭಾಷಣ ಅಥವಾ ಬರೀ ಸಭೆ ಇಷ್ಟಕ್ಕೆ ಸೀಮಿತ ಆಗದೆ ಅದನ್ನು ಕಾರ್ಯರೂಪಕ್ಕೆ ತರಬೇಕು ಎನ್ನುವಂಥ ಒತ್ತಾಯವೂ ಕೂಡ ಜಾಸ್ತಿ ಆಗ್ತಾ ಇದೆ. 22ನೇ ತಾರೀಕು ಇನ್ಸಿಡೆಂಟ್ ಆಗಿದ್ದು, 23ನೇ ತಾರೀಕು CCS ಸಭೆಯನ್ನು ಸೇರಲಾಗಿತ್ತು. ಆ ಸಭೆಯಲ್ಲಿ ಒಂದಷ್ಟು ನಿರ್ಧಾರವನ್ನ ತೆಗೆದುಕೊಳ್ಳಲಾಗಿತ್ತು. ಪ್ರಮುಖವಾಗಿ ರಾಜತಾಂತ್ರಿಕವಾದಂಥ ಕ್ರಮ, ಅದರಲ್ಲಿ ತುಂಬಾ ಇಂಪ್ಯಾಕ್ಟ್ ಆಗುವಂಥ ಕ್ರಮ ಅಂದ್ರೆ ಸಿಂಧೂ ನದಿ ಒಪ್ಪಂದವನ್ನು ರದ್ದುಗೊಳಿಸಿದ್ದು, ಜೊತೆಗೆ ಪಾಕಿಸ್ತಾನಿಯರನ್ನ ಆ ಪಾಕಿಸ್ತಾನಕ್ಕೆ ವಾಪಸ್ ಕಳಿಸುವಂತ ಒಂದು ನಿರ್ಧಾರ. ಅದಕ್ಕೆ ಸಂಬಂಧಪಟ್ಟಾಗ ಸಾಕಷ್ಟು ಬೆಳವಣಿಗೆ ಆಗ್ತಾ ಇದೆ. ಆದರೆ ಅಷ್ಟು ಸಾಲದು, ಅದರ ಆಚೆಗೆ ಮಿಲಿಟರಿ ಕಾರ್ಯಾಚರಣೆಗೆ ಒತ್ತಾಯ ಜಾಸ್ತಿ ಆಗಿತ್ತು. ಅದರ ನಡುವೆ ಇವತ್ತೊಂದು ಪ್ರಮುಖವಾದಂಥ ಸಭೆ ನಡೀತು. ಪ್ರಧಾನಿ ನರೇಂದ್ರ ಮೋದಿ ನೇತೃತ್ವದ ಸಭೆ. ಜಲಸೇನೆ, ಭೂಸೇನೆ, ವಾಯುಸೇನೆ ಈ ರೀತಿ ಮೂರು ಸೇನಾಪಡೆಗಳ ಮುಖ್ಯಸ್ಥರು ಹಾಗೆ ಅಜಿತ್ ದೋವಲ್, ರಕ್ಷಣಾ ಸಚಿವರಾಗಿರುವಂತಹ ರಾಜನಾಥ್ ಸಿಂಗ್ ಇವರೆಲ್ಲರೂ ಕೂಡ ಇವತ್ತಿನ ಸಭೆಯಲ್ಲಿ ಭಾಗಿಯಾಗಿದ್ರು. ಸುದೀರ್ಘ ಅವಧಿಯವರೆಗೆ ಒಂದಷ್ಟು ಚರ್ಚೆಯನ್ನು ನಡೆಸಲಾಯಿತು. ಅಂತಿಮವಾಗಿ ನಿರ್ಣಯವನ್ನ ತೆಗೆದುಕೊಳ್ಳಲಾಗಿದೆ. ಪ್ರಧಾನಿ ನರೇಂದ್ರ ಮೋದಿ ಇವತ್ತಿನ ಸಭೆಯಲ್ಲಿ ಸೇನೆಯ ಬಗ್ಗೆ ಸಂಪೂರ್ಣವಾದಂಥ ವಿಶ್ವಾಸವನ್ನ ವ್ಯಕ್ತಪಡಿಸಿದ್ದಾರೆ. ಪ್ರಮುಖವಾಗಿ 23ನೇ ತಾರೀಕು CCS ಸಭೆಯನ್ನು ನಡೆಸಲಾಯಿತಲ್ಲ, ಆ ಸಭೆಯಲ್ಲಿ ಪ್ರಮುಖರಿಗೆ ಅಂದ್ರೆ ಸೇನಾಪಡೆಗಳ ಮುಖ್ಯಸ್ಥರಿಗೆ ಕಂಪ್ಲೀಟ್ ರಿಪೋರ್ಟ್ ಅನ್ನ ಕೊಡಬೇಕು ಅಂತ ಸೂಚನೆಯನ್ನ ಕೊಡಲಾಗಿತ್ತು. ಇವತ್ತು ಅದೇ ಪ್ರಕಾರವಾಗಿ ಸೇನಾಪಡೆಗಳ ಮುಖ್ಯಸ್ಥರು ರಿಪೋರ್ಟ್ ಅನ್ನ ಕೊಟ್ಟಿದ್ದಾರೆ. ಅದರ ಬಗ್ಗೆ ಪ್ರಧಾನಿ ನರೇಂದ್ರ ಮೋದಿ ಸಂಪೂರ್ಣವಾಗಿ ವಿಶ್ವಾಸವನ್ನು ವ್ಯಕ್ತಪಡಿಸಿದ್ದಾರೆ. ಅಂತಿಮವಾಗಿ ನಿರ್ಧಾರವೊಂದನ್ನು ತೆಗೆದುಕೊಳ್ಳಲಾಗಿದೆ. ಈ ಹಿಂದೆ ಏನಾಗ್ತಿತ್ತು ಅಂದ್ರೆ ಉಗ್ರರ ಎನ್ಕೌಂಟರ್ ವಿಚಾರದಲ್ಲಿ ಅಥವಾ ಬಂಧನದ ವಿಚಾರದಲ್ಲಿ ಅಥವಾ ಯಾವುದೇ ನಿರ್ಣಯ ತೆಗೆದುಕೊಳ್ಳುವ ಸಂದರ್ಭದಲ್ಲಿ ಮೇಲಿಂದ ಆರ್ಡರ್ ಬರಬೇಕಾಗಿತ್ತು. ನೀವು ತುಂಬಾ ವೆಬ್ ಸೀರೀಸ್ಗಳಲ್ಲಿ ಅಥವಾ ಸಿನಿಮಾಗಳಲ್ಲಿ ನೋಡಿರಬಹುದು. ಆಗ ಏನೆಲ್ಲ ಸಮಸ್ಯೆ ಆಗ್ತಾ ಇತ್ತು ಅಂದ್ರೆ, ಸೇನೆ ಯಾವುದೋ ಒಂದು ನಿರ್ಧಾರವನ್ನ ತೆಗೆದುಕೊಳ್ಳಬೇಕು ಅಂದಾಗ ಮೇಲಿಂದ ಸರಿಯಾದ ರೀತಿಯಲ್ಲಿ ಆರ್ಡರ್ ಸಿಗದಂತಹ ಕಾರಣಕ್ಕಾಗಿ ಸೇನೆ ತುಂಬಾ ಇಕ್ಕಟ್ಟಿಗೆ ಸಿಕ್ಕಾಕೊಂಡು ಬಿಡ್ತಾ ಇತ್ತು. ಹೀಗಾಗಿ ಸರಿಯಾದ ರೀತಿಯಲ್ಲಿ ಈ ಉಗ್ರರ ವಿರುದ್ಧ ಕ್ರಮ ತೆಗೆದುಕೊಳ್ಳೋದಿಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಹೀಗಾಗಿ ಇವತ್ತು ತೆಗೆದುಕೊಂಡಂತ ಪ್ರಮುಖ ನಿರ್ಧಾರ ಅಂದ್ರೆ ಸೇನೆಗೆ ಕಂಪ್ಲೀಟ್ ಸ್ವಾತಂತ್ರ್ಯ, ಅಂದ್ರೆ ಫ್ರೀ ಹ್ಯಾಂಡ್ ಕೊಡುವಂತ ನಿರ್ಧಾರವನ್ನ ತೆಗೆದುಕೊಳ್ಳಲಾಗಿದೆ. ಅಂದರೆ ಉಗ್ರರ ಮೇಲಿನ ದಾಳಿಗೆ ಸಂಪೂರ್ಣವಾದಂತ ಅಧಿಕಾರವನ್ನ ಕೊಡಲಾಗಿದೆ ಮೂರೂ ಸೇನಾ ಪಡೆಗೂ ಕೂಡ. ನಿರ್ದಾಕ್ಷಿಣ್ಯ ಕ್ರಮಕ್ಕೆ ಇದೀಗ ಪ್ರಧಾನಿ ನರೇಂದ್ರ ಮೋದಿ ಸೂಚನೆಯನ್ನ ಕೊಟ್ಟಿದ್ದಾರೆ. ಹಾಗೆ ಪ್ರತೀಕಾರದ ಬಗ್ಗೆ ಯಾವ ರೀತಿಯಾದಂಥ ಪ್ರತೀಕಾರವನ್ನ ತೆಗೆದುಕೊಳ್ಳಬೇಕು ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ ಸೇನೆಯ ನಿರ್ಧಾರವನ್ನ ತೆಗೆದುಕೊಳ್ಳಬೇಕು ಎನ್ನುವಂತಹ ಸೂಚನೆಯನ್ನ ಕೊಡಲಾಗಿದೆ. ನನ್ನ ಪ್ರಕಾರ ಇತ್ತೀಚಿನ ದಿನಗಳಲ್ಲಿ ಬಹಳ ಅಪರೂಪದ ನಿರ್ಧಾರ ಅನ್ಸುತ್ತೆ, ಅಥವಾ ಇದೊಂದೇ ಸಂದರ್ಭದಲ್ಲಿ ಅನ್ಸುತ್ತೆ ಇಂಥದ್ದೊಂದು ನಿರ್ಧಾರವನ್ನು ತೆಗೆದುಕೊಂಡಿದ್ದು, ಕಂಪ್ಲೀಟ್ ಆಗಿ ಸೇನೆಗೆ ಜವಾಬ್ದಾರಿಯನ್ನು ಕೊಟ್ಟಿದ್ದು ಅಥವಾ ಸ್ವಾತಂತ್ರ್ಯವನ್ನು ಕೊಟ್ಟಿದ್ದು ಅಥವಾ ನೀವೇ ನಿರ್ಧಾರವನ್ನು ತೆಗೆದುಕೊಳ್ಳಿ ಎನ್ನುವ ರೀತಿಯಲ್ಲಿ ಸೂಚನೆಯನ್ನು ಕೊಟ್ಟಿದ್ದು. ಹಾಗೆ ಇನ್ನುಳಿದಂತಹ ಸೂಚನೆಗಳು ಏನು ಅಂದ್ರೆ, ಉತ್ತರವನ್ನ ಕೊಡಲೇಬೇಕು ಉಗ್ರರಿಗೆ, ಅದು ಯಾವ ರೀತಿಯಾದಂಥ ಉತ್ತರ ಅನ್ನೋದನ್ನ ನೀವು ತೀರ್ಮಾನ ತೆಗೆದುಕೊಳ್ಬೇಕು ಅಂತ ಹೇಳಿ. ಅಂದ್ರೆ ತಕ್ಷಣಕ್ಕೆ ಅವನ್ನ ಎನ್ಕೌಂಟರ್ ಮಾಡೋದಾ ಅಥವಾ ಉಗ್ರರನ್ನ ಬಂಧಿಸೋದಾ, ಲಾಂಚ್ ಪ್ಯಾಡ್ಗಳ ಮೇಲೆ ಅಟ್ಯಾಕ್ ಮಾಡೋದಾ, ಅವರ ಲಾಂಚ್ ಪ್ಯಾಡ್ಗಳನ್ನು ಧ್ವಂಸಗೊಳಿಸೋದಾ ಅಥವಾ ಇನ್ನೇನು ಮಾಡಬೇಕು, ಆ ನಿರ್ಧಾರವನ್ನ ನೀವು ತೆಗೆದುಕೊಳ್ಬೇಕು. ಆದರೆ ಉತ್ತರವನ್ನಂತೂ ಕೊಡಲೇಬೇಕು. ಯಾವುದೇ ಆರ್ಡರ್ಗೆ ನೀವು ಕಾಯುವಂತ ಯಾವುದೇ ಅವಶ್ಯಕತೆಯೂ ಕೂಡ ಇಲ್ಲ ಅಂತ ಸೇನಾಪಡೆಯ ಎಲ್ಲ ಅಧಿಕಾರಿಗಳಿಗೂ ಕೂಡ ಸೂಚನೆಯನ್ನ ಕೊಡಲಾಗಿದೆ. ಒಟ್ಟಾರೆಯಾಗಿ ಭಯೋತ್ಪಾದನೆಯನ್ನ ಕಿತ್ತೊಗಿಬೇಕು, ಈ pahalgam ದಾಳಿಯನ್ನ ಮಾಡಿದಂಥವರನ್ನ ಸರಿಯಾದ ರೀತಿಯಲ್ಲಿ ಶಿಕ್ಷಿಸಬೇಕು ಎನ್ನುವ ರೀತಿಯಲ್ಲಿ ಸೂಚನೆಯನ್ನ ಕೊಡಲಾಗಿದೆ. ಇದು ಇವತ್ತಿನ ಸಭೆಯ ಪ್ರಮುಖವಾದಂಥ ವಿಚಾರ. ಬಹಳ ದೊಡ್ಡ ಡೆವಲಪ್ಮೆಂಟ್ ಇದು, ಸಾಮಾನ್ಯವಾದಂಥ ವಿಚಾರ ಅಲ್ವೇ ಅಲ್ಲ. ಸೇನೆಗೆ ಈ ಪರಿಯಾದಂಥ ಫ್ರೀ ಹ್ಯಾಂಡ್ ಇತ್ತೀಚೆಗೆ ಕೊಟ್ಟಿರಲಿಲ್ಲ, ಇದು ಕಂಪ್ಲೀಟ್ ಫ್ರೀ ಹ್ಯಾಂಡ್. ನಿಮ್ಮ ನೆಚ್ಚಿನ seven sands tourism company Singapore ಮತ್ತೆ ಮಲೇಷಿಯಾಗೆ ಈ ಬಾರಿ ಟ್ರಿಪ್ ಆಯೋಜಿಸಿದೆ. ಕೇವಲ 1,05,000 ರೂಪಾಯಿಗೆ 6 ದಿನಗಳ ಕಾಲ ಆರಾಮಾಗಿ ಸುತ್ತಾಡಬಹುದು. ಈ ಪ್ಯಾಕೇಜ್ನಲ್ಲಿ flight ticket, Singapore visa, 4-star hotel stay, Indian food, transportation with AC, Kannada tour manager, entry tickets ಜೊತೆಗೆ Universal Studios, night safari, Gardens by the Bay, Cloud Forest, Sentosa Island cable car, Wings of Time show, Singapore city tour, KL city tour, Petronas Twin Tower, Malaysia Singapore coach ticket ಇರುತ್ತೆ. ಹೊರಡುವ ದಿನ ಇದೇ ಜೂನ್ 19. ಕೆಲವೇ ಸೀಟುಗಳು ಲಭ್ಯ. ಆಸಕ್ತರು ಈ ಕೆಳಗಿನ ಕಾಂಟ್ಯಾಕ್ಟ್ ನಂಬರ್ಗೆ ಈಗಲೇ ಕಾಲ್ ಮಾಡಿ ನಿಮ್ಮ ಸೀಟನ್ನ ಬುಕ್ ಮಾಡಿ. ಇದನ್ನ ಎರಡು ರೀತಿಯಲ್ಲಿ ವಿಶ್ಲೇಷಣೆಯನ್ನ ಮಾಡಲಾಗ್ತಾ ಇದೆ. ಒಂದು, ಇವತ್ತಿನ ಫ್ರೀ ಹ್ಯಾಂಡ್ಗೆ ಸಂಬಂಧಪಟ್ಟ ಹಾಗೆ ಇದು ಕೇವಲ ಉಗ್ರರ ವಿರುದ್ಧದ ಕಾರ್ಯಾಚರಣೆಗೆ ಮಾತ್ರ ಅಂತ ಹೇಳಿ, ಅಂದ್ರೆ ಭಾರತದ ಒಳಗಡೆ ಈಗಾಗಲೇ ಏನೇನು ಕಾರ್ಯಾಚರಣೆ ನಡೀತಾ ಇದೆ ಅಂದ್ರೆ ಉಗ್ರರ ಮನೆಯನ್ನ ಧ್ವಂಸಗೊಳಿಸಲಾಗ್ತಾ ಇದೆ, ಉಗ್ರರಿಗೆ ಸಾಥ್ ಕೊಟ್ಟಂತವರನ್ನ ಅರೆಸ್ಟ್ ಮಾಡಿ ವಿಚಾರಣೆ ನಡೆಸಲಾಗ್ತಾ ಇದೆ, ಹಾಗೆ pahalgam ದಾಳಿಯ ಉಗ್ರರಿಗೋಸ್ಕರ ಕೂಂಬಿಂಗ್ ಕಾರ್ಯಾಚರಣೆ ನಡೀತಾ ಇದೆ. ಅದೇ ರೀತಿಯಾಗಿ ಈ ಭಾರತದ ಒಳಗಡೆ ಇದ್ದು ಅಂದ್ರೆ ಉಗ್ರರೇ, ಆದ್ರೆ ಉಗ್ರ ರೂಪದಲ್ಲಿ ಇರದೆ ಸಾಮಾನ್ಯ ನಾಗರಿಕ ರೂಪದಲ್ಲಿ ಯಾರಿದ್ದಾರೆ, ನಾಗರಿಕರ ರೂಪದಲ್ಲಿ ಅಥವಾ ವ್ಯಾಪಾರಸ್ಥರ ರೂಪದಲ್ಲಿ ಅವರನ್ನ ಪತ್ತೆ ಹಚ್ಚುವಂತ ಕಾರ್ಯ ಅದೆಲ್ಲವನ್ನು ಕೂಡ ಮಾಡಲಾಗ್ತಾ ಇದೆ. ಆದ್ರೆ ಇವತ್ತಿನ ಸಭೆಯಲ್ಲಿ ಸೂಚನೆ ಕೊಟ್ಟಿದ್ದಂದ್ರೆ ಈ ಎಲ್ಲ ನಿರ್ಧಾರಗಳು ಅಥವಾ ಈಗ ಆಗ್ತಿರೋ ಕಾರ್ಯಾಚರಣೆ ಓಕೆ, ಆದ್ರೆ ಇದಕ್ಕಿಂತ ಇನ್ನೊಂದು ಹೆಜ್ಜೆ ನೀವು ಮುಂದೆ ಹೋಗಬೇಕು ಎನ್ನುವ ರೀತಿಯಲ್ಲಿ ಸೂಚನೆಯನ್ನು ಕೊಡಲಾಗಿದೆ. ಅಂದ್ರೆ ಬಹುತೇಕ ಉಗ್ರರ ಎನ್ಕೌಂಟರ್ಗೆ ಸಂಬಂಧಪಟ್ಟ ಹಾಗೆ ಅಂದ್ರೆ ಈ ರೀತಿಯಾಗಿ ವಿಶ್ಲೇಷಣೆಯನ್ನು ಮಾಡಲಾಗ್ತದೆ. ಅಂದ್ರೆ ಇವತ್ತು ಕೊಟ್ಟಿರುವಂತಹ ಈ ಸೂಚನೆ ಅಥವಾ ಆದೇಶ ಏನಿದೆ ಅದು ಭಾರತದ ಒಳಗಿನ ಉಗ್ರರ ವಿರುದ್ಧದ ಕಾರ್ಯಾಚರಣೆಗೆ ಮಾತ್ರ ಅಂತ ಹೇಳಿ. ಆದ್ರೆ ಇನ್ನೊಂದು ವಿಶ್ಲೇಷಣೆ ಕೇಳಿ ಬರ್ತಾ ಇರೋದು ಪಾಕಿಸ್ತಾನದ ವಿರುದ್ಧ ಕ್ರಮ ತೆಗೆದುಕೊಳ್ಳೋಕೆ ಸಂಬಂಧಪಟ್ಟ ಹಾಗೆಯೂ ಕೂಡ ಸೇನೆಯ ನಿರ್ಧಾರವನ್ನ ತೆಗೆದುಕೊಳ್ಳಬೇಕು ಅಂತ. ಅಂದ್ರೆ ಯಾವ ರೀತಿಯಾಗಿ ಪ್ರತೀಕಾರವನ್ನ ಪಾಕಿಸ್ತಾನದ ವಿರುದ್ಧ ತೀರಿಸಿಕೊಳ್ಬೇಕು ಅಂತ ಹೇಳಿ. ಅಂದ್ರೆ ಪೂರ್ಣ ಪ್ರಮಾಣದ ಯುದ್ಧ ಅಂತಲ್ಲ, ಸರ್ಜಿಕಲ್ ಸ್ಟ್ರೈಕೋ, ಏರ್ ಸ್ಟ್ರೈಕೋ ಅಥವಾ LOCಯಲ್ಲಿರುವಂತಹ ಪಾಕಿಸ್ತಾನದ ಸೇನಾ ನೆಲೆಗಳ ಮೇಲೆ ದಾಳಿ ಮಾಡೋದು ಯಾವ ರೀತಿಯಾದಂತಹ ನಿರ್ಧಾರ ಎನ್ನುವ ರೀತಿಯಲ್ಲಿ. ಒಟ್ಟಾರೆ ಮುಂದೆ ಏನಾಗುತ್ತೆ ಅನ್ನೋದನ್ನ ಕಾದು ನೋಡೋಣ. ಇದು ಒಂದು. ಮತ್ತೆ ನಾಳೆಯ ಬಗ್ಗೆ ಈಗ ಬಹಳ ಕುತೂಹಲ ಇದೆ. ನಾಳೆ ಅಂತೂ ನನ್ನ ಪ್ರಕಾರ ಒಂದು ಪ್ರಮುಖವಾದಂಥ ಡಿಸಿಷನ್ ಹೊರಬೀಳುವಂತ ಸಾಧ್ಯತೆ ಇದೆ. ಒಂದೊಳ್ಳೆ ಅನೌನ್ಸ್ಮೆಂಟ್ ಆಗಬಹುದು ಅಂತ ನಿರೀಕ್ಷೆ ಇದೆ. ಕಾರಣ ಏನಪ್ಪಾ ಅಂದ್ರೆ ಬಹಳ ಅಪರೂಪದಲ್ಲಿ ಇಂತಹ ಸಭೆ ನಡೀತಾ ಇದೆ. ಯಾವ್ಯಾವ ಸಭೆ? ಹೈ ಪವರ್ಡ್ ಅಂದ್ರೆ ತುಂಬಾ ಪವರ್ ಇರುವಂತಹ ಒಂದಷ್ಟು ಸಮಿತಿಯ ಸಭೆಗಳು. ಯಾವ್ದ್ಯಾವ್ದು? ಭದ್ರತಾ ಸಂಪುಟ ಸಮಿತಿ ಸಭೆ ಮೊದಲಿಗೆ ನಡೆಯುತ್ತೆ, ಸೆಕ್ಯೂರಿಟಿಗೆ ಸಂಬಂಧಪಟ್ಟ ಹಾಗೆ. ಅದಾದ ಬಳಿಕ ರಾಜಕೀಯ ವ್ಯವಹಾರಗಳ ಸಂಪುಟ ಸಮಿತಿ ಸಭೆ ನಡೆಯುತ್ತೆ. ಇದೆಲ್ಲವನ್ನು ಕೂಡ ಪ್ರಧಾನಿ ನರೇಂದ್ರ ಮೋದಿ ಲೀಡ್ ಮಾಡ್ತಾರೆ. ಅದಾದ ಬಳಿಕ ಆರ್ಥಿಕ ವ್ಯವಹಾರಗಳ ಸಂಪುಟ ಸಭೆ ನಡೆಯುತ್ತೆ. ಇದೆಲ್ಲವೂ ಕೂಡ ಮುಗಿದಾದ ಬಳಿಕ ಕೊನೆಯದಾಗಿ ಸಚಿವ ಸಂಪುಟ ಸಭೆ ನಡೆಯುತ್ತೆ. ಈ ಸಭೆಯಲ್ಲಿ ಅಂತಿಮ ನಿರ್ಧಾರವನ್ನ ತೆಗೆದುಕೊಳ್ಳಲಾಗುತ್ತೆ. ಮೂರು ಸಮಿತಿಯ ಸಭೆಗಳಲ್ಲಿ ಒಂದಷ್ಟು ಚರ್ಚೆ ಆಗುತ್ತೆ, ಒಂದಷ್ಟು ನಿರ್ಧಾರವನ್ನು ತೆಗೆದುಕೊಳ್ಳಲಾಗುತ್ತಲ್ಲ. ಸಚಿವ ಸಂಪುಟ ಸಭೆಯಲ್ಲಿ ಅದನ್ನ ಮತ್ತೊಮ್ಮೆ ಚರ್ಚೆಗೆ ಒಳಪಡಿಸಿ ಸಂಪುಟ ಸದಸ್ಯರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಅಥವಾ ಅವರ ಗಮನಕ್ಕೆ ತೆಗೆದುಕೊಂಡು ಅಂತಿಮವಾಗಿ ಒಂದು ನಿರ್ಧಾರವನ್ನ ತೆಗೆದುಕೊಳ್ಳಬಹುದು. ಈಗ ಚರ್ಚೆ ಆಗ್ತಿರೋದು ಏನಪ್ಪಾ ಅಂದ್ರೆ, ಬಹುತೇಕ ನಾಳೆ ಯುದ್ಧ ಘೋಷಣೆಯ ರೀತಿಯಲ್ಲಿ ಯಾವುದಾದ್ರೂ ತೀರ್ಮಾನವನ್ನ ತೆಗೆದುಕೊಳ್ಳಬಹುದಾ ಎನ್ನುವ ರೀತಿಯಲ್ಲಿ. ಅಂದ್ರೆ ಅದನ್ನ ಬಹಿರಂಗವಾಗಿ ಅನೌನ್ಸ್ ಮಾಡುವಂತ ಸಾಧ್ಯತೆ ಕಡಿಮೆ ಇದೆ. ಏನಾಗುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಒಟ್ಟಿನಲ್ಲಿ ನಾಳೆಯ ಸಭೆಗಳಿಗೆ ಸಂಬಂಧಪಟ್ಟಾಗ ಬಹಳ ಕುತೂಹಲ. ಸಂಜೆಯ ಸುಮಾರಿಗೆ ಒಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಅಂತ ಏನ್ ಕರಿತೀವಿ, ಆ ರೀತಿಯಾದಂಥ ನಿರ್ಧಾರ ಹೊರಬೀಳುವಂತ ಸಾಧ್ಯತೆ ಇದೆ. ನಾಳೆಯೂ ಯಾವುದೇ ಡಿಸಿಷನ್ ಬಂದಿಲ್ಲ ಅಂತ ಆಗಿಬಿಟ್ರೆ ಜನ ನಿಧಾನಕ್ಕೆ ನಂಬಿಕೆಯನ್ನು ಕಳ್ಕೊಳ್ಳುವಂತ ಸಾಧ್ಯತೆ ಇದೆ. ಯಾಕಂದ್ರೆ ಎಷ್ಟು ದಿನಗಳ ಕಾಲ ಉಗ್ರರು ಹುತಾತ್ಮರಾಗಿದ್ದಕ್ಕೆ ಕಣ್ಣೀರಿಡೋದು, ಸಂಕಟ ಪಡೋದು, ಎಷ್ಟು ದಿನಗಳ ಕಾಲ ಈ ರೀತಿಯಾಗಿ ನಾಗರಿಕರು ಸಾವನ್ನಪ್ಪಿದ್ದಾರೆ ಅನ್ನೋದನ್ನ ಬರೀ ಚರ್ಚೆ ಮಾಡ್ತಿರೋದು, ಈಗ ಏನಾದ್ರೂ ಆಗ್ಲೇಬೇಕು ಎನ್ನುವಂಥ ಒತ್ತಾಯ. ಬರೀ ಪಾಕಿಸ್ತಾನ ಅನ್ನೋದನ್ನ ರಾಜಕೀಯ ವಿಚಾರಕ್ಕೆ ಅಥವಾ ಬರೀ ಭಾಷಣಕ್ಕೆ ಇಷ್ಟು ಮಾತ್ರ ಬಳಸ್ಕೊಂಡ್ರೆ ಸಾಲದು, ಈ ಬಾರಿ ಏನಾದ್ರೂ ಆಗಲೇಬೇಕು. ಇಷ್ಟು ದೈತ್ಯವಾಗಿರುವಂಥ ರಾಷ್ಟ್ರ ಭಾರತ, ಭಾರತಕ್ಕೆ ಪಾಕಿಸ್ತಾನ ಯಾವುದರಲ್ಲೂ ಕೂಡ ಸಮವಾಗಿಲ್ಲ. ಒಂದಷ್ಟು ಅಣುವಸ್ತ್ರಗಳನ್ನ ಪಾಕಿಸ್ತಾನ ಸಂಗ್ರಹಿಸಿಟ್ಕೊಂಡಿದೆ ಅನ್ನೋದನ್ನ ಬಿಟ್ರೆ ಇನ್ನು ವಾಯುಸೇನೆ, ಭೂಸೇನೆ, ಜಲಸೇನೆ ಎಲ್ಲದರಲ್ಲೂ ಕೂಡ ಭಾರತ ಒಂದು ಹತ್ತಾರು ಹೆಜ್ಜೆ ಮುಂದೆ ಇದೆ. ಈಗ ಉದಾಹರಣೆಗೆ ವಾಯುಸೇನೆ ವಿಚಾರಕ್ಕೆ ಬರೋದಾದ್ರೆ ಅವರ F series ಯುದ್ಧ ವಿಮಾನಗಳೇನಿದ್ದಾವೆ ಅವುಗಳಿಗಿಂತ 10 ಪಟ್ಟು ಶಕ್ತಿಯುತವಾದಂಥ ಯುದ್ಧ ವಿಮಾನಗಳು ಭಾರತದಲ್ಲಿದೆ. ಉದಾಹರಣೆಗೆ ರಫೇಲ್ ಅಂತ ಯುದ್ಧ ವಿಮಾನಗಳು. ಹೀಗಾಗಿ ಯಾವುದ್ರಲ್ಲೂ ಕೂಡ ಪಾಕಿಸ್ತಾನ ಸರಿಸಮಾನ ಅಲ್ಲ. ಹಾಗಾದ್ರೆ ಯಾವ ಕಾರಣಕ್ಕಾಗಿ ವೆಯ್ಟ್ ಮಾಡ್ತಾ ಇರೋದು, ಯಾವ ಕಾರಣಕ್ಕಾಗಿ ಭಾರತ ಇನ್ನೂ ಯೋಚನೆ ಮಾಡ್ತಾ ಇರೋದು, ಇಂತಹ ಪ್ರಶ್ನೆ, ಇಂತಹ ಮಾತುಗಳೆಲ್ಲವೂ ಕೂಡ ಕೇಳಿ ಬರ್ತಾ ಇದೆ. ಯಾಕಂದ್ರೆ ಯಾವ ವಿಚಾರಕ್ಕೆ ಸೇಡ್ ತೀರಿಸ್ಕೊಳ್ಬೇಕು? 1947ರಲ್ಲಿ ಮೊದಲ ಯುದ್ಧ, 65ರಲ್ಲಿ ಎರಡನೇ ಯುದ್ಧ, 71ರಲ್ಲಿ ಮೂರನೇ ಯುದ್ಧ, 99ರಲ್ಲಿ ನಾಲ್ಕನೇ ಯುದ್ಧ, ಅದಾದ ಬಳಿಕ ಪಾರ್ಲಿಮೆಂಟ್ ಅಟ್ಯಾಕ್ ಆಗತ್ತೆ, 2008 ಮುಂಬೈ ಅಟ್ಯಾಕ್ ಆಗತ್ತೆ, ಉರಿ ದಾಳಿ ಆಗತ್ತೆ, ಪಠಾಣ್ಕೋಟ್ ದಾಳಿ ಆಗತ್ತೆ, ಪುಲ್ವಾಮಾ ದಾಳಿ ಆಗತ್ತೆ, 40 ಯೋಧರು ಹುತಾತ್ಮರಾಗ್ತಾರೆ, pahalgam ದಾಳಿ ಆಗತ್ತೆ, 26 ನಾಗರಿಕರು, ಇವೆಲ್ಲವೂ ಕೂಡ ಪ್ರಮುಖ. ಅದರ ನಡುವೆ ಸಣ್ಣ ಪುಟ್ಟ ಅಂತದ್ದು ಅಮರನಾಥ್ ಯಾತ್ರೆಗಳ ಮೇಲೆ ದಾಳಿ, ಇಂಥದ್ದೆಲ್ಲ ಬೇಕಾದಷ್ಟು ಆಗಿಬಿಟ್ಟಿದೆ. ಈ ರೀತಿಯಾಗಿ ಪದೇ ಪದೇ ಭಾರತವನ್ನ ಕೆಣಕ್ತಾ ಇದ್ರು ಕೂಡ ಎಷ್ಟು ದಿನಗಳ ಕಾಲ ಸುಮ್ಮನೆ ಕೂತ್ಕೊಳ್ಳೋದು ಅಥವಾ ಎಷ್ಟು ದಿನಗಳ ಕಾಲ ಬರೀ ಚರ್ಚೆಗೆ ಸೀಮಿತ ಆಗೋದು, ಇಂಥ ಮಾತುಗಳೆಲ್ಲವೂ ಕೂಡ ಸಹಜವಾಗಿ ಸಾರ್ವಜನಿಕ ವಲಯದಲ್ಲಿ ಇದೆ. ಹೀಗಾಗಿ ನಾಳೆ ಯಾವ ಡಿಸಿಷನ್ ತೆಗೆದುಕೊಳ್ತಾರೆ, ಏನಾಗುತ್ತೆ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಬಂಧುಗಳೇ, ನಿಮ್ಗೆ ಏನಿಸ್ತದೆ ನನ್ನ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.